ಹಾಯ್ ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ತುಂಬ ಬ್ಯುಸಿ ಆಗಿಬಿಟ್ಟೆ. ಈಗ ಟೂ ಡೇಸ್ ಬ್ಯಾಕೆ ನಮಗೆ ಹರಿಹರೇಶ್ವರ ಟೆಂಪಲ್ಗೆ ಹೋಗಿ ಬರೋಣ ಅಂತ ನಮ್ಮ ಅತ್ತಿಗೆ ಇನ್ವೈಟ್ ಮಾಡಿದ್ಲು. ಸೊ ನಾವು ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ, ನಮ್ಮ ಏಜ್ ಅವರೇ. ಏನಾದರೂ ಮಾತಾಡ್ಕೊಂಡ್ವಿ ಅಂದರೆ ಇವತ್ತು ಹೋಗೋಣ ಅವತ್ತು ಹೋಗೋಣ ಅಂತ ಎಲ್ಲ ಕ್ಯಾಲ್ಕುಲೇಷನ್ ಹಾಕಿ ಇವತ್ತು ಫ್ರೀ ಇದ್ದೀವಿ ಹೋಗಿ ಬರೋಣ ಅಂದ್ಕೊಂಡು ಎಲ್ಲರೂ ಒಪ್ಪಿಗೆ ಆಗಿದ್ದ ಮೇಲೇ ಇವತ್ತು ಹೊರಟಿದ್ದು. ಇವತ್ತು ಬೆಳಗ್ಗೆನೆ ಬೇಗ ಎದ್ದು ಇವರು ನಮ್ಮ ಮನೆಯವರು ಡ್ಯೂಟಿಗೆ ಹೋಗ್ಬೇಕಿತ್ತು. ಸೊ ಅವರಿಗೆ ದಾಲ್ ಕಿಚಡಿ ಮಾಡಿಕೊಟ್ಟು ಹತ್ತುವರೆ ಅಷ್ಟೊತ್ತಿಗೆ ಬಸ್ ಹತ್ರ ಬರ್ರಿ ಅಂದಿದ್ರು. ಬಸ್ನಲ್ಲಿ ಹೋಗೋದೇ ಒಂಥರ ಮಜಾ. ಸುಮಾರು ವರ್ಷಗಳೇ ಆಗ್ಬಿಡ್ತು ಬಸ್ನಲ್ಲಿ ಹೋಗೋದನ್ನು ಬಿಟ್ಟು. ಇವತ್ತು ಬಸ್ಸಲ್ಲಿ ಹೋಗಿ ಬರೋಣ ಅಂತ ಎಲ್ಲರೂ ಮಾತಾಡಿಕೊಂಡು ಹೊರಟೀವಿ. ನೋಡೋಣ, ಅದ್ರ ಸಣ್ಣ ಕ್ಲಿಪ್ ಒಂದು ಹಾಕ್ತೀನಿ. ಹರಿಹರೇಶ್ವರ ಟೆಂಪಲ್ ಅಂತೂ ತುಂಬ ಚೆನ್ನಾಗಿದೆ. ಸುಮಾರು ಸರಿ ಹೋಗಿ ಬಂದಿದ್ದೀನಿ ನಾನಲ್ಲಿ. ಇನ್ನೊಮ್ಮೆ ಅವಾಗವಾಗ ಟೈಮ್ ಸಿಕ್ಕಾಗೆಲ್ಲ ಹೋಗಿ ಬರ್ತಿರ್ತೀವಿ. ಈ ಸರಿ ವಿಡಿಯೋ ಕ್ಲಿಪ್ ಮಾಡಿದ್ದನ್ನು ಕೆಲವೊಂದುಗಳನ್ನು ತುಣುಕುಗಳನ್ನು ಹಾಕ್ತೀನಿ, ನೋಡ್ಕೊಂಬನ್ನಿ. ಬಾಯ್. ನೋಡಿ, ಬಸ್ಸಲ್ಲಿ ಹತ್ತು ಕೂತು ಎಲ್ಲರೂ ಹೊರಟ್ವಿ. ಹನ್ನೊಂದು ಗಂಟೆ ಆಗಿತ್ತು. ದಾವಣಗೆರೆಯಿಂದ ಹರಿಹರ ಹದಿನೈದು ಕಿಲೋಮೀಟ್ರ್ ಮಾತ್ರ. ಬಸ್ಸಿಂದ ಕೂತು ಎಲ್ಲರೂ ಆಟೋ ಕತ್ತಿದ್ವಿ. ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡಿಗೆ ಹೋಗಿ ಆಟೋದಲ್ಲಿ ಕೂತ್ಕೊಂಡು ಎಲ್ಲರೂ, ದೊಡ್ಡ ಆಟೋ ಇತ್ತು ತುಂಬಾ. ಈಗ ಹರಿಹರೇಶ್ವರ ಟೆಂಪಲ್ಗೆ ಬಂದ್ವಿ. ನೋಡಿ ಎಷ್ಟು ಚೆಂದ ಇದೆ ಅಲ್ವಾ, ತುಂಬಾ ಚೆನ್ನಾಗಿದೆ. ಒಮ್ಮೆ ನೋಡ್ಕೊಂಬರಬಹುದು. ಇಲ್ಲಿ ವಿಶೇಷತೆ ಏನು ಅಂದರೆ ದೇವ್ರ ಮೂರ್ತಿ. ಇಲ್ಲಿರೋ ಮೂರ್ತಿನೇ ತುಂಬ ವಿಶೇಷ. ವಿಷ್ಣು ಮತ್ತು ಶಿವನ ಸಮ್ಮಿಲನವಾದ ಹರಿಹರ ದೇವರ ವಿಗ್ರಹ ಐತೆ ಇಲ್ಲಿ. ಹರಿ ಅಂದರೆ ವಿಷ್ಣು, ಹರ ಅಂದರೆ ಶಿವ. ಬನ್ನಿ ನೋಡೋಣ, ದೇವರ ದರ್ಶನ ಪಡ್ಕೊಂಡು ಬರ್ತೀವಿ. ಅಲ್ಲಿ ನೋಡೋಣ. ನೋಡಿ ಎಲ್ಲರೂ ಹೊರಟಿವಿ. ತುಂಬಾ ಚೆನ್ನಾಗಿದೆ ಅದು. ಅಲ್ಲಿ ದ್ವಾರ ಬಾಗಿಲು ಅದು ತುಂಬಾ ಬ್ಯೂಟಿಫುಲ್ ಆಗಿದೆ. ದೇವರು ಕೂಡ ಅಷ್ಟೇ ದೊಡ್ಡದಾಗಿದೆ. ಇಲ್ಲೆಲ್ಲ ದೇವ್ರ ದರ್ಶನ ಮಾಡ್ಕೊಂಬಂದು ನಮ್ದಲ್ಲೇ ಸೆಲ್ಫಿಗಳು ಸ್ಟಾರ್ಟ್ ಆಗ್ತಾ ಇತ್ತು. ಮತ್ತು ಎಲ್ಲಿಗೆ ಹೋಗೋದು ಅಂತ ಪ್ಲಾನ್ ಮಾಡ್ತಾ ಇದ್ವಿ. ಸುತ್ತ ನೋಡ್ಕೊಂಬರೋಣ ಅಂತ ಆಗ್ತಿತ್ತು. ಇಲ್ಲೇ ಪಕ್ಕದಲ್ಲಿ ಅದು ದೇವಿ ದೇವಸ್ಥಾನ ಇದೆ, ಮಹಿಷಾಸುರ ಮರ್ದಿನಿ. ನನ್ನ ಗ್ರೂಪಲ್ಲಿ ನಾನೇನೆ ಸೆಲ್ಫಿ ತೆಗೆಯೋದು. ಸೆಲ್ಫಿ ರಾಣಿ ಅಂತಲೇ ಹೆಸರು ನನಗೊಂಥರ. ತುಂಬಾ ಚೆನ್ನಾಗಿ ಅನ್ನಿಸ್ತು ಎಲ್ಲರೂ. ಮತ್ತು ಇಲ್ಲಿ ಫೋಟೋ ಇಂದ ಈ ಕಡೆ ದೇವಸ್ಥಾನ ಪಕ್ಕದಲ್ಲಿ ಕೂತು ಫೋಟೋ ತೆಗ್ಸ್ಕೊಂಡ್ವಿ. ಚೆನ್ನಾಗಿ ಅನಿಸ್ತಾ ಇತ್ತು. ಬಟ್ ಫೋಟೋ ಕ್ಲಿಪ್ಸೇ ಭಾಳ ಬಂದವು, ವಿಡಿಯೋ ತೆಗಿಯೋಕ್ಕಾಗಲಿಲ್ಲ ನಮಗೆ. ಇವನು ನೋಡಿ ಹೌದಾ, ಇಲ್ಲಿ ಮತ್ತೆ ನೋಡಿ ಸೆಲ್ಫಿ, ಆಲ್ಮೋಸ್ಟ್ ಅಲ್ಲಿ ಸೆಲ್ಫಿ. ಇಲ್ಲಿ ತುಂಬ ಚೆನ್ನಾಗಿತ್ತು. ಇದು ಸಭಾಂಗಣ, ಇದು ತುಂಬಾ ಚೆನ್ನಾಗಿದೆ. ಅಲ್ಲಿ ಫೋಟೋ ಇದು ಇದು ಮಹಿಷಾಸುರ ಮರ್ದಿನಿ ಟೆಂಪಲ್ ಅಲ್ಲೇ ಪಕ್ಕದಲ್ಲೇ ಇದೆ. ದೇವಿ ತುಂಬಾ ಚೆನ್ನಾಗಿದೆ ಅದು ಕೂಡ.
ಒಮ್ಮೆ ಭೇಟಿ ಕೊಟ್ಟರೆ ನೀವು ಕಣ್ಣು ತುಂಬ ಅಲ್ಲೇ ನೋಡಬೇಕು. ಅಲ್ಲಿಂದ ಸೀದಾ ನಾವು ಅರಮನೆ ಡಾಬಾ ಅಂತ ಇದೆ ಹರಿಹರದಲ್ಲಿ, ಅಲ್ಲಿಂದ ದೇವಸ್ಥಾನದಿಂದ ಏಳು ಏಳ್ನೂರು ಮೀಟ್ರ್ ಇಷ್ಟೇ ಡಿಸ್ಟೆನ್ಸಲ್ಲಿದೆ. ಅಲ್ಲಿ ತುಂಬ ಚೆನ್ನಾಗಿತ್ತು ಊಟ. ಅಲ್ಲಿ ಮುಗಿಸ್ಕೊಂಡು ಅಲ್ಲಿಂದ ರಾಘವೇಂದ್ರ ಗುರು ಹೊಳೆಗೆ ಹೋಗೋಣ ಅಂತ ಬಂದ್ವಿ. ರಾಘವೇಂದ್ರ ಮಠದ ಹತ್ರ ಇದೆ. ಭಾಳ ಬಿಸಿಲಿತ್ತು ತುಂಬಾ. ನನ್ನ ಸೊಸೆ ಛತ್ರಿ ಹಿಡ್ಕೊಂಡು ಹೋಗ್ತಾ ಇದ್ದಾಳೆ. ಗುರು ರಾಘವೇಂದ್ರದ್ದು ಆಮೇಲೆ ಪಂಚಮುಖಿ ದೇವಸ್ಥಾನ ಇತ್ತು, ಆಂಜನೇಯ ದೇವಸ್ಥಾನ, ಅದನ್ನು ದರ್ಶನ ಪಡ್ಕೊಂಡು ಬಂದ್ವಿ. ಮುನ್ನೂರ ಐವತ್ತ ಮೂರನೇ ಆರಾಧನಾ ಮಹೋತ್ಸವ ಇತ್ತು. ನಮಗೆ ನಿಜ ಅಂದರೆ ತುಂಬಾ ಖುಷಿಯಾಯಿತು. ಶ್ರಾವಣ ಮಾಸದಲ್ಲಿ ಪೂಜೆ, ಗುರು ರಾಘವೇಂದ್ರದ ದರ್ಶನ ಪಡ್ಕೊಂಡು ನೋಡಿ ದೇವಸ್ಥಾನ ತುಂಬಾ ಚೆನ್ನಾಗಿದೆ ಅಂದರೆ ತುಂಬಾ ಹೇಳಕ್ಕಾಗಲ್ಲ. ಭಾಳ ಜನ ಇತ್ತು, ಪೂಜೆ ಚೆನ್ನಾಗಾಗಿತ್ತು, ದಾಸೋಹ ನಡೀತಿತ್ತು. ನೋಡಿ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ ಎಲ್ರೂ, ತೀರ್ಥ ಕೊಟ್ಟರು, ಎಲ್ಲ ಮಾಡಿಕೊಂಡು ಮುಂದೆ ಹಾಗೇನೆ ಹೋಗ್ತಾ ಮತ್ತೆ ಪಂಚಮುಖಿ ದೇವಸ್ಥಾನ ಪಕ್ಕದಲ್ಲೇ ಇದೆ, ಅದಕ್ಕೂ ಭೇಟಿ ಕೊಡೋಣ ಅಂತ ಹೇಳಿ ಹೋದ್ವಿ. ಒಂದು ಪ್ರದಕ್ಷಿಣೆ ಹಾಕಿ ಕೂತ್ವಿ. ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತಿ ನೆಕ್ಸ್ಟ್ ಇಲ್ಲಿ ನೋಡಿ ಪಂಚಮುಖಿ ದೇವಸ್ಥಾನ ಆಂಜನೇಯ ಸ್ವಾಮಿದು, ಇದೂ ತುಂಬ ಚೆನ್ನಾಗಿತ್ತು ಕಣ್ರಿ. ನೋಡ್ರಿ ಹರಿಹರೇಶ್ವರ ಟೆಂಪಲ್ ಅಲ್ಲಿ ಒಳಗೆ ಬಿಡಲಿಲ್ಲ ನಮಗೆ, ಈ ಕಡೆ ಭಾಗಕ್ಕೆ ಬಂದ್ವಿ. ಅಲ್ಲಿ ಅಷ್ಟಾಗಿ ಕ್ಲೀನ್ ಇರಲಿಲ್ಲ ಅಲ್ಲಿ, ಯಾಕೆಂದರೆ ಅಲ್ಲೆಲ್ಲ ಇದು ಕೆಲಸ ನಡೀತಿತ್ತು. ಇಲ್ಲಿ ಊಟ ಕಟ್ಕೊಂಡು ಬಂದು ಊಟ ಮಾಡೋಗ್ತಾರೆ ನೋಡಿ ಎಲ್ಲ ಜನ. ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ. ಬಟ್ ಭಾಳ ಹೊತ್ತಲ್ಲಿ ಇರ್ಲಿಕ್ಕಾಗಲಿಲ್ಲ, ಬಿಸಿಲು ಅಂದರೆ ಬಿಸಿಲು ಆಗ್ಬಿಡ್ತು ನಮ್ಗೆ ತುಂಬಾ. ಸೊ ಇಲ್ಲಿ ಟೆಂಪಲ್ ಕ್ಲೋಸ್ ಆಗಿತ್ತು, ಅದು ಬೇರೆ. ಹಾಗಾಗಿ ಮತ್ತೆ ನಾವು ಬಂದ ಆಟೋನೇ ಹಿಡ್ಕೊಂಡು ವಾಪಸ್ ಬಸ್ ಸ್ಟ್ಯಾಂಡಿಗೆ ಹೋದ್ವಿ, ಮನೆಗೆ ಸೇರಿದ್ವಿ.